ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಇಳಕಲ್ ಇವರ ಸಹಯೋಗದೊಳಗಡೆ ಮೂರು ದಿನದ ಮರುಸಿಂಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿತ್ತಂತಂದ್ರ, ಒಂದು ಶಿಲ್ಪಿ ಇದ್ದವನು ಶಿಲೆಯನ್ನು ಕೆತ್ತಿದ ನಂತರದಲ್ಲಿ ಅದು ನುಣುಪಾಗಬೇಕಾದ್ರ ಮತ್ತೆ ಅದಕ್ಕೆ ಮಜ್ಜನವನ್ನ ಮಾಡ್ತೀವಿ, ಜೊತೆಗೆ ಮತ್ತೆ ಏನಾದ್ರೂ ಮಾಡ್ತೀವಿ, ಜೊತೆಗೆ ಬಳಸ್ತಾ ಬಳಸ್ತಾ ಹೋದಂತೆ ಎಷ್ಟು ನುಣುಪಾಗುತ್ತದೆಯೋ ಹಾಗೆ ನಮ್ಮ ಶಿಕ್ಷಕರ ತಲೆಯಲ್ಲಿ ಈಗಾಗಲೇ ಇರ್ತಕ್ಕಂಥ ಪರಿಮಿತಿಯನ್ನ ಬಳಸ್ಕೊಳ್ಳೋದ್ರ ಜೊತೆಗೆ ಈ ಒಂದು ತರಬೇತಿ ಪಡೆದುಕೊಂಡು ಮತ್ತಷ್ಟು ನುಣುಪಾಗುವ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಇಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದಾರೆ ಅಂತ ಹೇಳೋದಾದ್ರೆ, ಪ್ರತಿಯೊಂದು ವಿಷಯ ಮರುಸಿಂಚನದ ಒಂದು ಉದ್ದೇಶಗಳು, ಗುರಿಗಳು, ಹಾಗೆ ಅದು ನಡೆದು ಬಂದಿರತಕ್ಕಂಥ ದಾರಿ ಮತ್ತು ವೈವಿಧ್ಯಮಯ ವೈವಿಧ್ಯಮಯವಾಗಿರ್ತಕ್ಕಂಥ ಬೋಧನಾ ಪದ್ಧತಿಗಳನ್ನ ತಿಳಿಸುವುದರ ಜೊತೆಗೆ ಟೆಕ್ನಾಲಜಿಗಳನ್ನ ಬಳಸಿಕೊಳ್ಳುವುದರ ಜೊತೆಗೆ ನದಾಫ್ ಸರ್ ಆಗಿರ್ಬೋದು, ಹೂಗಾರ್ ಸರ್ ಆಗಿರ್ಬೋದು, ಹಡಪದ್ ಸರ್ ಆಗಿರ್ಬೋದು ಹಾಗೂ ಹೂಗಾರ್ ಸರ್ ಆಗಿರ್ಬೋದು, ದೊಡ್ಡಮನಿ ಸರ್ ಆಗಿರ್ಬೋದು, ಇವರೆಲ್ಲರೂ ಸೇರಿಕೊಂಡು ಅತ್ಯುತ್ತಮವಾದಂತಹ ಕಂಟೆಂಟ್ ಅನ್ನ ಪ್ರೆಸೆಂಟ್ ಮಾಡಿ ಅದನ್ನ ನಾವು ತರಗತಿ ಕೋಣೆಯಲ್ಲಿ ತೆಗೆದುಕೊಂಡು ಹೋಗುವುದಕ್ಕೆ ಅತ್ಯಂತ ಸುಲಲಿತವಾಗಿ ತಿಳಿಸಿಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ನೋಡಲ್ ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಾದ್ರ ಅವರು ಅತ್ಯಂತ ಕ್ರಿಯಾಶೀಲರಾಗಿದ್ದು ಯಾರನ್ನೂ ಕೂಡ ಸದಾ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವ ರೀತಿಯಲ್ಲಿ ಉತ್ತೇಜನೆಯನ್ನು ಕೊಡ್ತಕ್ಕಂತ ಚಟುವಟಿಕೆಗಳನ್ನ ಮಾಡುವುದರ ಜೊತೆಗೆ ನಮ್ಮ ಎಲ್ಲ ತರಬೇತಿಯ ಒಂದು ಅನುಭವಗಳನ್ನ ಜೊತೆಗೆ ಅದರೊಟ್ಟಿಗೆ ಹೆಚ್ಚಿನ ಕ್ರಿಯಾಶೀಲತೆಯಲ್ಲಿ ತೊಡಗುವಂತೆ ಮಾಡುವಂತಹ ಚಟುವಟಿಕೆಗಳನ್ನ ಹಮ್ಮಿಕೊಂಡು ಮತ್ತಷ್ಟು ನಮ್ಮ ಉತ್ಸಾಹವನ್ನ ಹೆಚ್ಚು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಇರ್ತಕ್ಕಂತಹ ಸಮಯ ಪಾಲನೆ ಪ್ರತಿಯೊಂದೂ ಕೂಡ ಆಯಾ ವೇಸ್ಟ್ ಟೈಮ್ ಆಗ್ಲಾರ್ದೆ ತರಗತಿಯ ಅವಧಿಗನುಗುಣವಾಗಿ ಬೇಕಾಗಿರ್ತಕ್ಕಂಥ ನಿರ್ದಿಷ್ಟ ಗುರಿಗಳನ್ನ ತಲುಪಿದೆ ಅಂತಕ್ಕಂಥದ್ದು ನನ್ನ ಆಶಾಭಾವನೆ. ಜೊತೆಗೆ ಊಟ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆಯಲ್ಲಿ ಅಚ್ಚುಕಟ್ಟಾಗಿತ್ತು. ಆದರೆ ನನ್ನ ಒಂದು ಸಣ್ಣ ಅಭಿಪ್ರಾಯ ಏನಂದ್ರೆ, ಈ ಒಂದು ಬುನಾದಿ ಹಂತ ಮತ್ತು ಪೂರಕ ಹಂತ ಈ ತರ ಇರೋದ್ರಿಂದ ಇದು ಈ ಮುಂಚಿತವಾಗಿಯೇ ನಡೆದಿದ್ದರೆ ನಾವು ತರಗತಿ ಕೋಣೆಯಲ್ಲಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಅದನ್ನ ಅಳವಡಿಸಿಕೊಳ್ಳೋದಕ್ಕೆ ಅತ್ಯಂತ ಸೂಕ್ತವಾಗುತ್ತಿದೆ ಎನ್ನುವಂತ ಭಾವನೆಯನ್ನ ವ್ಯಕ್ತಪಡಿಸಿ ನನ್ನ ಅನಿಸಿಕೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.